ಹೇಳಿ, ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಣ್ಣ ಅಂತ.
ಹಾಂ.
ನಮ್ಮದು ಸ್ಥಳ ಮಲ್ಲೇನಹಳ್ಳಿ.
ಹಾಂ.
ಇಲ್ಲಿ ಬಂದು ನಾವೆಲ್ಲ 5 ವರ್ಷ ಆಯ್ತು ಇಲ್ಲಿಗೆ.
ಓಕೆ.
ಚೌಟ್ರಿ ವ್ಯವಹಾರದಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ.
ಹಾಂ.
ಇಲ್ಲಿಗೆ ವರ್ಷ ವರ್ಷ ಲೈಟಿಂಗನ್ನು ನಾನೇ ಹಾಕೋದು.
ಓಕೆ.
ಇತಿಹಾಸದ ದೇವರು ಇದು.
ಹಾಂ.
ನಮ್ಮ ಚೇಳೂರು ಗ್ರಾಮದಲ್ಲಿ 101 ದೇವರಿದೆ. ಆ 101 ದೇವರಲ್ಲಿ ಅತಿ ಶ್ರೇಷ್ಠವಾಗಿರೋ ದೇವರು ನಮ್ಮ ಬಸವಣ್ಣವರು. ಎಲ್ಲ ದೇವರು ಶ್ರೇಷ್ಠ ಆಗಿದೆ ಇದೆ ಅಂತ ಇಲ್ಲ, ಜಾಸ್ತಿ ನಡೀತಾ ಇರೋದು ಮರಳು ಬಸವೇಶ್ವರ. ಇವರೊಂದು ಇತಿಹಾಸ ಇದೆ. ಹಿಂದೆ ಶರಣರು 3 ಇಡೀ ಮರಳು 101 ಬಿಂದಿಗೆ ನೀರನ್ನು ಹಾಕಿ ಶರಣರು ಬಸವಣ್ಣರನ್ನ ಉದ್ಭವ ಮಾಡೋಗಿದ್ದಾರೆ. ಇದು ನಾವು ಕಂಡಂಗೆ ನನಗೆ 63 ವರ್ಷ ನನ್ನ ವಯಸ್ಸು. 63 ವರ್ಷದಲ್ಲಿ ಅಮ್ಮಮ್ಮನ 4 kg 5 kg ಇದ್ದರು ಬಸವಣ್ಣರು. ಈಗ ಒಂದು ಕ್ವಿಂಟೋಲಿಗೆ ಬಂದು ನಿಂತಿದ್ದಾರೆ ವಿಗ್ರಹ.
ಅದು ವಿಗ್ರಹ.
ನೋಡಿ, ಇಷ್ಟು ವೈಭವವಾಗಿ ಮೆರೀತಾ ಇದೆ.
ಓಕೆ. Okay okay.
ಇದು ಇತಿಹಾಸದಲ್ಲಿ ಒಂದೇ ಬಸವಣ್ಣರು. ಇಲ್ಲಿ 3 ಹೆಸರುವಾಸಿ ದೇವರುಗಳಿದೆ. ಕಲ್ಯಾಣಿ, ಕಲ್ಲಿನ ಕೋಳಿ, ಬಸವೇಶ್ವರ. ಈ ಬಸವೇಶ್ವರ ಎದ್ದು ಉಡ್ರಿಕೆಯಾಗಿ ಕಲ್ಯಾಣಿ ಉಕ್ಕಿ ಕಲ್ಕೋಳಿ ಕೂಗಿದೆ ಪ್ರಪಂಚ ಪ್ರಳಯ ಅನ್ನೋದೊಂದು ಶಾಸನದಲ್ಲಿದೆ.
ಕಲ್ಯಾಣ ಅಂದರೆ ಚೋಳೂರು ಬಾವಿ.
ಚೋಳೂರು ಬಾವಿ, ಅದನ್ನು ಕಲ್ಯಾಣಿ ಅಂತ ಚೋಳೂರು ಬಾವಿ.
ಓಕೆ
ಅದು ಚುಂಚನಗಿರಿಲಿ ಹಚ್ಚಿದ್ದು ದೀಪ ಬೆಟ್ಟದ ಮೇಲೆ ನಮ್ಮ ಕಲ್ಯಾಣಿ ಒಳಗೆ ಕಾಣೋದು ನಾವು ಕಣ್ಣಾರ ನೋಡಿದ ಇತಿಹಾಸ ಇದು.
ಓಕೆ ಓಕೆ
ಇಷ್ಟು ಇತಿಹಾಸ ನಮ್ಮ ದೇವರಲ್ಲಿದೆ.
ಓಕೆ.
ಇದನ್ನು ವರ್ಷ ವರ್ಷದಾಗೆ ಮುಂದೆ ಈ ವರ್ಷ 100ನೇ ವರ್ಷ, ಮುಂದಿನ ವರ್ಷಕ್ಕೆ 101 ವರ್ಷದ ಆಚರಣೆ ಮಾಡಿ ಮುಂದೆ ರಾಜಗೋಪುರ ಕಟ್ಟಿಸ್ತಾ ಇದ್ದೀವಿ. ಆ ರಾಜಗೋಪುರ ಮೆರೀಲಿ ಅಂತ ಹೇಳಿ ಹಾರೈಸ್ತಾ ನಮ್ಮ ಬಸವಣ್ಣರು ಇನ್ನೂ ಉದ್ಭವ ಆಗಲಿ ಅಂತ ಹೇಳ್ತಾ ನಾನು ಇಷ್ಟನ್ನು ನಮ್ಮ ವೈಭವ ಮೂರ್ತಿಯ ಬಗ್ಗೆ ಹೇಳ್ಬಹುದು.
ಈ ದೇವಸ್ಥಾನದಲ್ಲಿ ಪೂಜೆಗಳಾಗೋದು?
ಪ್ರತಿನಿತ್ಯ ಪೂಜೆ ನಡೀತಿದೆ.
ಹಾಂ.
ಒಂದು ದಿವಸದಲ್ಲಿ 2 ಪೂಜೆ, ಭಕ್ತಾದಿಗಳು ಬಂದಾಗೆಲ್ಲ ಪೂಜೆ ನಡೀತಿದೆ.
ಓಕೆ
ಈಗ ಈ ವರ್ಷದಿಂದ ದಾಸೋಹ ಇಲ್ಲೇ ಪಕ್ಕದಲ್ಲೇ ಮಾಡಿದ್ದೀವಿ. ವರ್ಷ ವರ್ಷ ಸ್ಕೂಲ್ ಹತ್ರ ಮಾಡ್ತಿದ್ದೋ, ಈ ವರ್ಷ ಪಕ್ಕದಲ್ಲೇ ಮಾಡಿಸಿ ಬಂದಂಥ ಜನಕ್ಕೆ 8 ದಿವಸ ಬೆಳಿಗ್ಗೆ ಸಾಯಂಕಾಲ ಊಟದ ವ್ಯವಸ್ಥೆ ಇದೆ.
ಓಕೆ
ಪ್ರತಿ ವರ್ಷನೂ ಅಷ್ಟೇ, ಈ ವರ್ಷನೂ ಅಷ್ಟೇ ವೈಭವ ನಡೀತಾ ಇದೆ.
ಓಕೆ.
ಅರ್ಚಕರು ಅಷ್ಟೇ, ಪ್ರತಿನಿತ್ಯ ಮಹಾಮಂಗಳಾರತಿ, ನಿತ್ಯ ಪೂಜೆ. ನೋಡಿ, ಈಗ ಬೆಳಗ್ಗೆಯಿಂದ 5 ಅಭಿಷೇಕಗಳಾಗಿದೆ, ಅಭಿಷೇಕ ನಡೀತಾ ಇದೆ ಸ್ವಾಮಿಗೆ. ಭಕ್ತಾದಿಗಳು ಚೆನ್ನಾಗಿದ್ದಾರೆ. ಆದಷ್ಟು ಭಕ್ತಾದಿಗಳು ಇನ್ನೂ ಹೆಚ್ಚಾಗಲಿ ಅಂತ, ಈ ಶರಣರ ಕಾಲದಲ್ಲಿರ್ತಕ್ಕಂಥ ಬಸವಣ್ಣನ ಇನ್ನೂ ಪ್ರಬುದ್ಧನಾಗಲಿ ಅಂತ ಹಾರೈಸ್ತಾ ಇದ್ದೀವಿ ನಮ್ಮಲ್ಲಿ.
ಓಕೆ, ಧನ್ಯವಾದಗಳು.
ಆಗ್ತಾ ಇದೆ. ಈ ಈ ಈ ದೇವಸ್ಥಾನ ಯಾರ್ದೋ ಹೆಸರಿತ್ತು. ನಾವು ಅಧಿಕಾರಕ್ಕೆ ಬಂದಮೇಲೆ ಹೋಗಿ ಎಲ್ಲ ಆರ್ಡ್ರ್ ತಂದು ಎಲ್ಲ ದೇವಸ್ಥಾನದ ಹೆಸರಿಗೆ 31 ಕೋಟಿ ಆಸ್ತಿ ಆಸ್ತಿ ಮಾಡಿ ಬಿಟ್ಟಿದ್ದೀನಿ. ಇದು ಗೀತಾ ಮಹದೇವ ಪ್ರಸಾದ್ ಹೋಗಿ ಕೇಳ್ದೋ, ಅವರು ಒಂದು 50 ಲಕ್ಷ ಗ್ರ್ಯಾಂಟ್ ಹಾಕಿ ಕೊಟ್ಟರು. ಮದುವೆ ಅದೆಲ್ಲ ಮಾಡೋಕ್ಕೊಂದು ಸಮುದಾಯ ಭವನ ಮಾಡಿ ಈಗೆಲ್ಲ ಮದುವೆ ಪದುವೆ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹೇಳಿ ಚೋಳರ ಬಾವಿ ವಿಷಯ.
ಹಾಗೆ ಆಮ್ಯಾಗಿಂದ ಹಿಂದೆ ಇಲ್ಲಿ ಚೋಳೂರು ಬಾವಿ ಅಂತ ಐತೆ. ಇಲ್ಲಿ ಅಲ್ಲಿ ಆದಿ ಆದಿ ಚುಂಚನಗಿರಿ ಅಂತ ಐತೆ. ಅಲ್ಲಿ ಹಚ್ಚಿದ್ದು ಚೋಳ ಕಂಬ ಅಂತ ಐತೆ. ಅಲ್ಲಿ ದೀಪ ಹಚ್ಚಿದ್ದು ಇಲ್ಲಿ ಚೋಳ ಬಾವಿಗೆ ಕಾಣ್ತಿತ್ತಂತೆ. ಅವಾಗ ಮಕ್ಕಳಿಗೆ ಅಂಥದ್ರಾಗ ಹಾಲು ಹಾಕ್ತಿದ್ರಂತೆ ಹಿಂದೆ 800 ವರ್ಷದಾಗ. ಈಗಿಲ್ಲ, ಈಗೆಲ್ಲ ಮುಚ್ಕೊಂಡೋಗ್ಬಿಟ್ಟೈತೆ. ಅದು ಬಿಟ್ಟು ಮುಂದ್ಗಡೆಗೆ ಊರು ಬಾಗಿಲು ಅಂತ ಐತೆ. ಊರು ಬಾಗ್ಲಾಗ ಒಂದು ಕಣ್ಣಾಗೆ ಹಿಂದೆ ಕಡ್ದವ್ರೆ ಕೋಳಿಯ.
ಕಲ್ಕೋಳಿ.
ಕಣ್ಣಾಗೆ ಕಲ್ಕೋಳಿ ಕೊಡ್ದವ್ರೆ. ಅದು ಕೂಗಿ ಈ ಮಳಬಸವೇಶ್ವರ ಉಡ್ಲಿಕ್ಕೆ ಹಾಕಿ ಅದು ಚೋಳದ ಬಾವಿ ಉಕ್ಕಿದ್ರೆ ಪ್ರಳಯ ಅಂತೇಳಿ ಯಾರೋ ಹಿಂದೆ ಶಿವಶರಣರು ಬರ್ದೋಗ್ಯವ್ರೆ.
ಕಲ್ಕೋಳಿನೂ ಕೂಗಬೇಕು.
ಅದು ಕಲ್ಕೋಳಿ ಕೂಗ್ಬೇಕಂತೆ. ಅದು ಕೂಗಿದ್ರೆ ಅವಾಗ ಪ್ರಪಂಚ ಪ್ರಳಯ ಆಗುತ್ತೆ ಅಂತ ಹೇಳ್ತಾರೆ ಜ್ಞಾನಿಗಳು.
ಓಕೆ
ಅದೇನು ನಮಗೆ ಗೊತ್ತಿಲ್ಲ. ಈಗ ನಾನು ಇದ್ದಿದ್ದ ದೇವಸ್ಥಾನ ಎಲ್ಲ ವಹಿಸ್ಕೊಂಡು ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ, ಧನ್ಯವಾದಗಳು.
ಮುಂದಿನ ವರ್ಷಕ್ಕೆ ರಾಜಗೋಪುರ 101 ಕಾರ್ಯಕ್ರಮ, 101 ಲಿಂಗದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮುಂದರ್ಷಕ್ಕೆ ದಯವಿಟ್ಟು ರಾಜಗೋಪುರ ಕಟ್ಟೋದಕ್ಕೆ ಸಹಾಯ ಮಾಡಿ, ನಿಮ್ಮ ಕೈಲಾದ ಹಣ ಸಹಾಯ. ಈಗ ಅಲ್ಲಿ ತೇರು ಬೀದಿಲಿ ಜೋಪನ ಕಳ್ಳರು ಬಂದಿದ್ದಾರೆ. ಹೆಣ್ಮಕ್ಳು ತಮ್ಮ ಒಡವೆನ ತಾವು ಭದ್ರವಾಗಿ ಮಡಿಕೊಳ್ಳಿ. ಇಲ್ಲ ತಂದಿಲ್ಲಿ ಕೊಡ್ತೀವಿ, ನಾವು ಕೊಡ್ತೀವಿ ವಾಪಸ್. ಬನ್ನಿ, ಬೇಗ ಬೇಗ ಒಳಗಡೆ ಬರ್ಬೇಡಿ, ನಿಧಾನಕ್ಕೆ ಬನ್ನಿ. ಇದು ಮಾಡಿ, ಆ ಕಡೆ ಜಾಗ ಖಾಲಿ ಮಾಡಿ, ಒಗ್ಗಟ್ಟು ಮಾಡ್ತಾ ಇದಾರ. ಸ್ವಲ್ಪ ಒಳಗಡೆ ನಿಧಾನಕ್ಕೆ ಬನ್ನಿ, ಅರ್ಜೆಂಟ್ ಬರ್ಬೇಡಿ ಒಳಗಡೆ. ನೋಡಿ, ನಾಗೇಶ್ ಎಚ್.ವಿ. ಗಿರೀಶ್ ಚಂದ್ರ ಅವರು ಸಹ ತಮ್ಮ ಖಾತೆಯಿಂದ ತೆರೆದಿದ್ದಾರೆ ನೋಡಿ. ಕೊಡುವಂತ ಹಣಕ್ಕೆ ರಸೀದಿ ಉಂಟು, ಬನ್ನಿ ಬೇಗ ಬೇಗ. ಎಷ್ಟು ಕೊಡ್ತೀರಾ ಅಷ್ಟಕ್ಕೆ ರಸೀದಿ ಕೊಡ್ತೀವಿ. ರಾಜಗೋಪುರ ಕಟ್ಟೋದಕ್ಕೆ ನಿಮ್ಮ ರಾಜಗೋಪುರ ಮುಂದರ್ಷಕ್ಕೆ ರಾಜಗೋಪುರ ಆಗುತ್ತೆ. ದಯವಿಟ್ಟು ಬಂದು ಸಹಕರಿಸಿ. ಕೊಡುವಂತ ಹಣಕ್ಕೆ ರಸೀದಿ ಉಂಟು ನಮ್ಮಲ್ಲಿ. ಅಲ್ಲಿ ತೇರಿ ಬೀದಿಲಿ ನೋಡಿ, ಎರಡು ಕಡೆ ಸೈಡ್ ಜನ ಹಿಂಬಾಸೆ ನಿಂತ್ಕೋಬೇಕು. ಮಳೆ ಬಿದ್ದಿದೆ, ತೇರು ಯಾವ ಕಡೆಗೆ ಬರುತ್ತೋ ಗೊತ್ತಾಗಲ್ಲ. ದಯವಿಟ್ಟು ದೂರ ಇರಬೇಕು. ಸರಿ, ಎಲ್ಲ ತೇರಿ ಮೇಳಕ್ಕೆ ಜನ. ಇಲ್ಲಿ ಮಂಗಳಾರತಿ ತಗೊಂಡು ರಸ್ತೆ ಜಾಗ ಖಾಲಿ ಮಾಡಿ ಮುಂದಕ್ಕೆ ಬನ್ನಿ, ಅಲ್ಲೇ ನಿಂತ್ಕೋಬಾರ್ದು. ನೋಡಿ, ಅಲ್ಲಿ ದೇವ್ರ ಪ್ರಸಾದ ಇಸ್ಕೊಂಡ್ರೆ ಎಷ್ಟು ಜನ ನಿಂತಿದ್ದೀರಾ? ಜಾಗ ಖಾಲಿ ಮಾಡಿ. 5 ನಿಮಿಷ, 2 ನಿಮಿಷ, 3 ನಿಮಿಷ ದೇವ್ರ ನೋಡಕ್ಕೆ ಬರ್ಬೇಕು ಅಂತ ಆಯ್ತು.